ನೀನು ಕೆಸರನ್ನು ಹೋಗಿಸ್ಬೇಕಾದ್ರೆ ನೀನು ಯಾವ್ದ್ರಿಂದ ತೊಳ್ಕೊಳ್ತೀಯ? ನೀರಿನಿಂದ ತೊಳ್ಕೊಳ್ತೀಯ. ಅದಕ್ಕಾಗಿ ಎಲ್ಲ ಮನುಷ್ಯರ ಪಾಪ ಎನ್ನುವಂಥ ಒಂದು ರೋಗ ಯಾವುದಿದೆಯೋ, ಕೆಸರು ಯಾವುದಿದೆಯೋ, ಆ ಕಾಯಿಲೆ, ಆ ರೋಗ, ಆ ಕೆಸರನ್ನ ಯೇಸು ಕ್ರಿಸ್ತನ ರಕ್ತ ಮಾತ್ರ ತೊಳೆಯೋದಕ್ಕೆ ಸಾಧ್ಯ ಪ್ರಿಯರೇ. ಮನುಷ್ಯನ ಎಷ್ಟೆಲ್ಲ ಏನೆಲ್ಲ ಮಾಡಿದ್ರು ಕೂಡ ಅದು ಪಾಪ ಎನ್ನುವಂಥದ್ದು ತೊಳೆಯಲ್ಪಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪಾಪ ಕ್ಷಮಾಪಣೆ. ಹಲ್ಲೆಲೂಯಾ. ಅದು ಯಾರಿಂದ ಬರುವಂಥದ್ದು ರೀ? ಕ್ರಿಸ್ತನಿಂದ ಬರುವಂಥದ್ದು. ಆತನನ್ನು ನೀನು ನೋಡುವಾಗ ಖಂಡಿತವಾಗಿ ನಿನ್ನ ಜೀವಿತದಲ್ಲಿ ಪಾಪ ಕ್ಷಮಾಪಣೆಯನ್ನು ನೀವು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಂಬಿ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುವನು ರಕ್ಷಣೆ ಹೊಂದುವನು, ನಂಬದೇ ಹೋಗುವನು ದಂಡನೆಗೆ ಗುರಿಯಾಗುವನು. ನಾವು ನಂಬಿ ಆತನಲ್ಲಿ ನಿತ್ಯ ಜೀವಕ್ಕೋಸ್ಕರವಾಗಿ ಜೀವಿಸುವವರಾಗಿ ಇರಬೇಕಿಲ್ಲ. ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ, ಮೊದಲನೇದಾಗಿ ನೀನು ಪಾಪವನ್ನು ಬಿಡುವುದರಿಂದ ನಿನಗೆ ದೇವರ ಕ್ಷಮಾಪಣೆ ಎನ್ನುವಂಥದ್ದನ್ನು ನೀನು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದರ ಸಲುವಾಗಿ ಮೊದಲನೇ ಯೋಹಾನ 1ನೇ ಅಧ್ಯಾಯ 9ನೇ ವಚನ ಈ ಸಮಯದಲ್ಲಿ ನಾವು ಓದ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ರಿ. ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನು ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನ ಪರಿಹರಿಸಿ ನಮ್ಮನ್ನ ಶುದ್ಧಿ ಮಾಡುವನು. ನಾವು ಪಾಪ ಮಾಡಲಿಲ್ಲವೆಂದು ಹೇಳಿದರೆ ಆತನನ್ನು ಸುಳ್ಳುಗಾರನನ್ನಾಗಿ ಮಾಡುತ್ತೇವೆ ಮತ್ತು ಆತನ ವಾಕ್ಯವು ನಮ್ಮಲ್ಲಿ ಇಲ್ಲ ಎಂಬುದಾಗಿ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ನಾವು ಅರಿಕೆ ಮಾಡಿದರೆ ನಮಗೇನಾಗ್ತಂತೆ? ಪಾಪಗಳನ್ನು ಕ್ಷಮಿಸು ಬಿಡ್ತಾನಂತೆ ದೇವರು. Hallelujah, praise Lord. ಅದು ಹಿಂದೆ ಮಾಡಿದ್ದು ಏನೇ ಆಗಿರಲಿ, ಉಳುಕು ಕೊಳಕು, ಅದನ್ನು ನೀನು ಕ್ರಿಸ್ತನ ರಕ್ತದಲ್ಲಿ ತೊಳಕೊಳ್ಳಲಾರದೆ ಇದ್ರೆ ನಿನಗೆ ವಿಮೋಚನೆ ಬಿಡುಗಡೆ ಇರೋದಕ್ಕೆ ಸಾಧ್ಯ ಇಲ್ಲ. ಇಲ್ಲ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ, ಮೊದಲನೇದಾಗಿ ಪಾಪ ಕ್ಷಮಾಪಣೆಯನ್ನ ಕೊಡುವಂತ ರಕ್ತ ಅದು ಯೇಸು ಕ್ರಿಸ್ತನ ರಕ್ತ. ನೀನು ಪಾಪವನ್ನ ಬಿಡಬೇಕು. ಎರಡನೇದಾಗಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ನಿನ್ನನ್ನು ಏನ್ ಮಾಡ್ತಾನಂತೆ? ನಿನ್ನನ್ನ ಸಕಲ ಅನೀತಿಯನ್ನ ಪರಿಹರಿಸಿ ನಿನ್ನನ್ನ ಶುದ್ಧಿ ಮಾಡ್ತಾನಂತ ಹೇಳುತ್ತೆ ವಾಕ್ಯ. ಹಲ್ಲೆಲೂಯಾ. ದೇವರು ನಮ್ಮ ಪಾಪಗಳನ್ನ ಕ್ಷಮಿಸುವಾಗ ಅವುಗಳನ್ನ ನಿರಂತರವಾಗಿ ದೂರ ಮಾಡುವಂಥದ್ದು ಮಾತ್ರವಲ್ಲ, ನಮ್ಮ ಮನಸ್ಸಾಕ್ಷಿಯನ್ನು ಎಲ್ಲ ಅನೀತಿಯಿಂದ ಆತನೇನ್ ಮಾಡ್ತಾನಂತ್ರಿ? ಶುದ್ಧ ಮಾಡ್ತಾನೆ ಪ್ರೇಯರ್. Hallelujah, praise. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಇಬ್ರಿಯರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 14ನೇ ವಚನದಲ್ಲಿ, ನಿತ್ಯಾತ್ಮನಿಂದ ತನ್ನನ್ನು ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ ಸಮರ್ಪಿಸಿಕೊಂಡ ಕ್ರಿಸ್ತನ ರಕ್ತವು ಎಷ್ಟೋ ಹೆಚ್ಚಾಗಿ ನಮ್ಮನ್ನ ನಿರ್ಜೀವ ಕರ್ಮಗಳಿಂದ ಬಿಡಿಸಿ ನಾವು ಜೀವವುಳ್ಳ ದೇವರನ್ನ ಆರಾಧಿಸುವವರಾಗುವಂತೆ ನಮ್ಮ ಮನಸ್ಸನ್ನ ಶುದ್ಧೀಕರಿಸುವುದಲ್ಲವೇ? ಪಾಪ ಕ್ಷಮಾಪಣೆ ಎನ್ನುವಂಥದ್ದು ಬಹಳ ಮುಖ್ಯ. ನಾವು ಪರಿಶುದ್ಧವಾಗಿ ನಡೆಯುವಂಥದ್ದು ಕೂಡ ಬಹಳ ಮುಖ್ಯ. ಪಾಪವನ್ನು ಬಿಟ್ಟ ಮೇಲೆ ನಮಗೆ ಕ್ಷಮಾಪಣೆ ದೊರಕಿದ ಮೇಲೆ, ಕ್ಷಮಾಪಣೆ ದೊರಕಿದಾದ ಮೇಲೆ ನಾವು